ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಬೆಂಗಳೂರಲ್ಲಿ ತುಂಬಾ ಚಳಿ ಇದೆ. ಆ ನಿಮ್ ಕಡೆ ಹೇಗಿದೆ ಗೊತ್ತಿಲ್ಲ, ಬಟ್ ಒಟ್ಟಾರೆ ತಣ್ಣನ್ ಗಾಳಿ, ಚಳಿ, ತುಂಬಾ ಚಳಿ ಇದೆ. ಸರಿ, ಇವತ್ತಿನ ಟಾಪಿಕ್ ಬಂದ್ಬಿಡೋಣ ನಾವು. ಇವತ್ತಿನ ಟಾಪಿಕ್ ಏನಪ್ಪಾ ಅಂತಂದ್ರೆ, ನಿನ್ನೆ ಒಬ್ಬ ಸಬ್ಸ್ಕ್ರೈಬರ್ ನನ್ನ ಹತ್ರ ಬಂದಿದ್ರು. ಆ ಅವ್ರಿಗೆ ಕಟಿಂಗು ಸ್ಟಿಚಿಂಗು ಬೇಕು ನನಗಂತ ಬಂದಿದ್ರು. ಬಂದ್ರೆ ನಾನೇನು ಹೇಳಲ್ಲ ಅಂತ ಹೇಳಲ್ಲ, ಬಟ್ ನನಗೆ ಟೈಮು ಸಿಗ್ಬೇಕಲ್ವಾ? ಯಾಕಂತಂದ್ರೆ ನನ್ ಕೆಲ್ಸ ಮೂರ್ ಜನಗೆ ಕಟಿಂಗ್ ಕೊಡ್ಬೇಕು, ಮತ್ತೆ ಕಸ್ಟಮರ್ ಅಟೆಂಡ್ ಮಾಡ್ಕೋಬೇಕು, ಆ, ಮತ್ತೆ ಯಾವ ಒಂದ್ ಸಣ್ಣ ಪುಟ್ಟ ಅಲ್ಟ್ರೇಷನ್ಸ್ ಇದ್ರೆ ಮಾಡ್ಕೋಬೇಕು. ಯಾಕಂದ್ರೆ ಎಷ್ಟು ಜನ ಇದ್ರೂನು ಈ ಕೆಲ್ಸದಲ್ಲಿ ಕಡಿಮೆನೆ. ಸೊ ಅವ್ರಿಗೆ ನಾನೇನ್ ಅವಾಯ್ಡು ಮಾಡಿಲ್ಲ, ಬಟ್ ಸ್ವಲ್ಪ ಅವ್ರಿಗೆ ಹೇಳ್ದೆ, ತಿಳಿಸಿ ಅವ್ರಿಗೆ ತಿಳಿಸಿ ಹೇಳಿದ್ದೆ ನಾನು, ಈ ತರ ಮಾಡ್ಕೊಂಡ್ರೆ ಈ ತರ ಇರುತ್ತೆ ಅನ್ನೋದು. ಅವ್ರ ಏನಂದ್ರೆ, ಏನನ್ನ ಅಮೌಂಟ್ ಎರ್ನ್ ಮಾಡೋ ತರ ಹೇಳಿ ಮೇಡಮ್ ಸಜೆಷನ್ಸ್ ನನ್ಗೆ ಅಂತಂದ್ರು. ಯಾವ ತರ ಹೇಳ್ಬೇಕು ಇವಾಗ ನೋಡ್ರಿ. ಆ ಅವ್ರು ನನಗೇನ್ ಕ್ವಶನ್ ಹಾಕಿದ್ರು ಗೊತ್ತಾ? ಫಿಫ್ಟಿ ಇಯರ್ಸ್ ಇದ್ದವರು, ಫಿಫ್ಟಿ ಇಯರ್ಸ್ ಅಂತ ಅಂತಂದ್ರೆ ನೀವು ಫಿಫ್ಟಿ ಇಯರ್ಸ್ ಅಂತ ಹೇಳ್ತೀರಾ, ನೀವು ಮಾಡ್ತಾ ಇದ್ರಲ್ಲ ಕೆಲ್ಸ, ನೀವು ಕಟಿಂಗ್ ಮಾಡ್ತೀರಿ, ನೀವು ಚೆನ್ನಾಗಿ ಬೋಟಿಕ್ ರನ್ ಮಾಡ್ತಾ ಇದ್ದೀರಿ, ನಿಮ್ ತರ ನಾವ್ ಯಾಕೆ ಮಾಡಲ್ಲ ಅಂದ್ರೆ, ಅವ್ರು ಫಿಫ್ಟಿ ಪ್ಲಸ್ ಇದ್ದಾರೆ, ಸಿಕ್ಸ್ಟಿಗೆ ಫಿಫ್ಟಿಗೆ ಮಧ್ಯದಲ್ಲಿ ಇದಾರೆ ಅವರು. ಸೊ ನೀವು ಮಾಡ್ತಾ ಇದ್ರಲ್ಲ, ನಾವ್ ಯಾಕೆ ಮಾಡ್ಬಾರ್ದು ಅಂತ. ಇವಾಗ ನೋಡ್ರಿ, ಇದು ಫಸ್ಟ್ ಮೇನ್ ಒಂದು ಕ್ವಶನ್ ಅವ್ರು ಹಾಕಿದ್ದು ಕರೆಕ್ಟ್ ಆಗಿದೆ. ನೀವು ಮಾಡ್ತಾ ಇದ್ರೆ ನಾವ್ ಯಾಕೆ ಮಾಡ್ಬೇಕ ಮಾಡ್ಬಾರ್ದು ಅನ್ನೋದು. ನಾನ್ ಮಾಡ್ಬಾರ್ದು ಅಂತ ಹೇಳಲ್ಲ, ಮಾಡ್ಬೋದು, ಎಲ್ಲಾರು ಮಾಡ್ಬೋದು. ಬಟ್ ಏನಂದ್ರೆ ಇವಾಗ ನೋಡ್ರಿ, ಟೀಚರ್ಸು, ಡಾಕ್ಟರ್ಸು, ಎನಿ ಜಾಬ್ ಮಾಡೋರು ಸ್ಟಾರ್ಟಿಂಗ್ ಏಜ್ ಎಷ್ಟಿರುತ್ತೆ ಹೇಳ್ರಿ ಅವ್ರದ್ದು? ಒಂದು ಟ್ವೆಂಟಿ ಟು ತರ್ಟಿ ಮಧ್ಯದಲ್ಲಿ ಏಜ್ ಇದ್ದವರು ಜಾಬ್ ಜಾಯಿನ್ ಆಗ್ತಾರೆ, ರಿಟೈರ್ಮೆಂಟ್ ಬರೋವರೆಗೆ ಜಾಬ್ ಅಲ್ಲಿ ಇರ್ತಾರೆ, ಹೌದಿಲ್ವಾ? ಅಂದ್ರೆ ಮ್ಯಾಕ್ಸಿಮಮ್ ರಿಟೈರ್ಮೆಂಟ್ ಅಂದ್ರೆ ಸಿಕ್ಸ್ಟಿ ಇಯರ್ಸ್ ಇರುತ್ತೆ, ಹೌದಿಲ್ವಾ? ಎಲ್ಲರಿಗೂ ಅಷ್ಟೇ. ಸೊ ಅವ್ರು ಆಲ್ರೆಡಿ ಜಾಬ್ ಅಲ್ಲಿ ಜಾಯಿನ್ ಆಗಿರೋ ಏಜ್ ಟ್ವೆಂಟಿ ಟು ತರ್ಟಿ ಮಧ್ಯದಲ್ಲಿ ಇರುತ್ತೆ, retirement age sixty, fifty five to sixty ಮಧ್ಯದಲ್ಲಿ ಇರುತ್ತೆ, ಹೌದಿಲ್ವಾ? ಆ ತರ ಎಲ್ಲಾರು ಮಾಡ್ಬೋದು. ಅಂದ್ರೆ ಇವಾಗ ಫಿಫ್ಟಿ ಪ್ಲಸ್ ಆದ್ಮೇಲೆ ಇವಾಗ ನಾವು ಈ ಫೀಲ್ಡ್ ಅಲ್ಲಿ ಜಾಯಿನ್ ಆಗಿ ಇವಾಗ ಕಟಿಂಗ್ ಸ್ಟಿಚಿಂಗ್ ಕಲ್ತು, ನಾವ್ ಯಾವಾಗ ಕಲ್ತು ಯಾವಾಗ ನಾವು ಆ ಬಿಸ್ನೆಸ್ ನ ರನ್ ಮಾಡೋದು, ಬಿಸ್ನೆಸ್ ನ ಇದು ಮಾಡೋದು? ಮ್ಯಾಕ್ಸಿಮಮ್ ಒಂದು ಬಿಸ್ನೆಸ್ ನಾವು ಸ್ಟಾರ್ಟ್ ಮಾಡ್ಬೇಕಾದ್ರೆ ಕೂಡ ಸ್ಟಾರ್ಟಿಂಗ್ ಅಲ್ಲೇ ನಾವು ಯಾವ್ದನ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ದೇವ್ರ ಮೆಟ್ಲು ಏರ್ಕೊಂತ ಹೋಗ್ಬೇಕು, ಹೌದಿಲ್ವಾ? ಸ್ಟೆಪ್ ಬೈ ಸ್ಟೆಪ್ ಏರ್ಕೊಂತ ಹೋಗ್ಬೇಕು. ನಾವ್ ಒಂದು ಸ್ಟಾರ್ಟಿಂಗ್ ಅಲ್ಲೇ ಮೆಟ್ ಹತ್ಕೊಂಡ್ರೆ, ಇವಾಗ ಈ ಏಜ್ ಅಲ್ಲಿ ನಾವು ಫಸ್ಟ್ ಸ್ಟೆಪ್ ಮೇಲೆ ಇದ್ರೆ ಆ ದೇವ್ರನ್ನ ತಲುಪಿಸೋದ್ರೊಳಗೆ ನಮ್ಗೆ ಇನ್ನೇನ್ ಇರುತ್ತೆ ಹೇಳಿ ನಮ್ದು? ಅಂದ್ರೆ ನಾನು ಹೇಳ್ತಾ ಇರೋದು ಎಕ್ಸಾಂಪಲ್ ನಿಮ್ಗೆ ಅರ್ಥ ಆಗಿರ್ಬೇಕು. ಯಾವುದೇ ಆಗ್ಲಿ ಸ್ಟಾರ್ಟಿಂಗ್ ಏಜ್ ಒಂದು ಟ್ವೆಂಟಿ ತರ್ಟಿ ಮಧ್ಯದಲ್ಲಿ ಇರುತ್ತೆ. ಅವಾಗ ನಾವ್ ಯಾವ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರು ಒಳ್ಳೇದು, ಸಕ್ಸಸ್ ಆಗುತ್ತೆ, ಇಲ್ಲ ಅಂತ ಹೇಳಲ್ಲ. ಬಟ್ ಇವಾಗ ಕೂಡ ಆಗುತ್ತೆ, ಯಾಕಂದ್ರೆ ಇವಾಗ ಕೂಡ ಅದು ಅವ್ರವ್ರ ಮೇಲೆ ಡಿಪೆಂಡ್, ಮಾಡದ ಮೇಲೆ ಡಿಪೆಂಡ್, ನಾ ಇಲ್ಲ ಅಂತ ಹೇಳಲ್ಲ. ಬಟ್ ಏನಂದ್ರೆ ಅವ್ರು ನನಗೆ ನನ್ನ ಹತ್ರ ಬರ್ಬೇಕಾದ್ರೆ ಒಂದ್ ten kilometre up and down ಮಾಡೋಕೆ ಬೇಕಾಗುತ್ತೆ. ಫಿಫ್ಟಿ ಪ್ಲಸ್ ಇದಾರೆ. ಈ ಜರ್ನಿದಲ್ಲಿ, ಈ ಟ್ರಾಫಿಕ್ ಅಲ್ಲಿ ಬಂದು ಹೋಗೋದು ತುಂಬಾ ಕಷ್ಟ ಆಗುತ್ತೆ. ಸೊ ಅವ್ರಿಗೂ ಯೂಸ್ ಆಗ್ಲಿ, ಇಂಥ ಏಜ್ ಇದ್ದವ್ರಿಗೆ ಎಲ್ಲರಿಗೂ ಯೂಸ್ ಆಗ್ಲಿ ಅಂತ ನಾನು ಈ ವಿಡಿಯೋ ನಿಮ್ ಮುಂದೆ ತಂದಿರೋದು. ಯಾಕಂದ್ರೆ ಎಲ್ಲರಿಗೂ ಯೂಸ್ ಆಗಂತದ್ದು ಈ ವಿಡಿಯೋ. ಅಂದ್ರೆ ಫಿಫ್ಟಿ ಪ್ಲಸ್ ಇದ್ದವ್ರಿಗೆ ಎಲ್ಲರಿಗೂ ಯೂಸ್ ಆಗಂತದ್ದು. ಯಾರಾದ್ರೆ ಕೂಡ ನನ್ ವಿಡಿಯೋ ನೋಡ್ತಾ ಇದ್ರೆ, ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಮಾಡ್ರಿ. ಯಾಕಂದ್ರೆ ನಮ್ಮಂತವ್ರಿಗೆ ಎಲ್ಲರಿಗೂ ಯಾರಾದ್ರೂ ಕೂಡ ಮನೆಗಿದ್ದು ಆ ಅಮೌಂಟ್ ನ ಸಂಪಾದನೆ ಮಾಡ್ಬೇಕು, ದುಡ್ಡು ಸಂಪಾದನೆ ಮಾಡ ಅನ್ನೋರ್ಗೆ ಎಲ್ಲರಿಗೂ ಯೂಸ್ ಆಗುತ್ತೆ ಖಂಡಿತ. ಈಗ ಅವ್ರ ಹತ್ರ ಮಿಷಿನ್ ಇದೆ, ಅವ್ರ ಬಗ್ಗೆ ಮಾತಾಡೋಣ. ಅವ್ರ ಹತ್ರ ಮಿಷಿನ್ ಇದೆ, ಯಾವ್ದು ಈ ತರ ನನ್ನ ಹತ್ರ ಇದೆಯಲ್ಲ ವೈಟ್ ಹೆಡ್, ಈ ತರ ಮಿಷಿನ್ ಇದೆ. ಆ ನಾನ್ ಮಿಷಿನ್ ತಗೊಂಡಿದ್ದೀನಿ, ನನ್ನ ಅಮೌಂಟ್ ಕೂಡ ವೇಸ್ಟ್ ಆಗುತ್ತೆ ಏನ್ರಿ, ನಾನು ಏನೋ ಒಂದ್ ಮಾಡ್ಬೇಕು, ನಾನ್ ಖಂಡಿತ ಕಲೀಲೇಬೇಕು, ನಿಮ್ನ ನೋಡೋದು ತುಂಬಾ ಖುಷಿ ಆಗುತ್ತೆ, ನಿಮ್ಮ ನೀವ್ ನೀವು ಕಟಿಂಗ್ ಖಂಡಿತ ನಿಮ್ದೆಲ್ಲ ಪಿನ್ ಟು ಪಿನ್ ಚೆಕ್ ಮಾಡಿದ್ದೀನಿ, ವಿಡಿಯೋಸ್ ಎಲ್ಲಾನು ಚೆನ್ನಾಗಿ ಹೇಳ್ತೀರಾ, ನನಗೂನು ಹೇಳ್ಕೊಡಿ. ನಾನು ನಾನು ಹೇಳ್ತಾ ಇದ್ನಲ್ಲ ಒಂದೇ ಮಾತು ಹೇಳ್ಕೊಳಕ ನನ್ಗೇನ್ ಅಡ್ಡಿಲ್ಲ, ಬಟ್ ಹೇಳ್ಕೊಳ್ತೀನಿ. ಆದ್ರೆ ನಾನು ಹೇಳಿದ್ದು ತಗೊಳ್ಳೋ ಅಷ್ಟು ಕೆಪಾಸಿಟಿ ಇರಲ್ಲ. ಯಾಕಂದ್ರೆ ಫಿಫ್ಟಿ ಪ್ಲಸ್ ಆದ್ಮೇಲೆ ಚಿಕ್ಕ ಮಕ್ಕಳಿಗೆ ಮೈಂಡ್ ಫ್ರೆಶ್ ಮೈಂಡ್ ಇರುತ್ತೆ, ಅವ್ರದ್ದು ಬೇರೆ ಮನಸ್ತತ್ವ ಇರುತ್ತೆ. ಫಿಫ್ಟಿ ಪ್ಲಸ್ ಆದ್ಮೇಲೆ ಇನ್ನೊಂಥರ ಮೈಂಡ್ ಸೆಟ್ ಬಂದ್ಬಿಡುತ್ತೆ. ನಾವ್ ಇವಾಗ ತಗೊಳ್ಳೋದ್, ನಾನ್ ಹೇಳಿದ್ರೆ ತಗೊಳ್ಳೋದು ಅಷ್ಟು ಕೆಪಾಸಿಟಿ ಆ ಅದ್ರ ಮೇಲೆ ಬರಲ್ಲ. ಬಟ್ ಸಜೆಷನ್ಸ್ ಹೇಳ್ಬೋದು ನಿಮ್ಗೆ, ಟೈಲರಿಂಗ್ ಕಲೀರಿ, ಬ್ಲೌಸ್ ಕಲೀರಿ. ಯಾಕಂದ್ರೆ ಒಂದು ಒಂದ್ ನಾನು ಹೇಳ್ತಾನೆ ಎಷ್ಟೋ ವಿಡಿಯೋದಲ್ಲಿ ಹೇಳಿದೀನಿ, ಒಂದು ಮೀಟರ್ ಕ್ಲಾತ್ ಕೊಟ್ಬಿಟ್ಟು ಬಾಡಿಗೆ ಹತ್ಕೊಳ್ಳಂಗ ಸ್ಟಿಚ್ ಮಾಡಂತ ಹೇಳೋದು ಕಾಲ ಇವಾಗ. ಇನ್ನ ಏನಿಲ್ಲ, ಒಂದು ಒಂದ್ ಅಷ್ಟು ಅರ್ಧ ಮೀಟರ್ ಅಷ್ಟು ಬಟ್ಟೆನೆ ಕೊಟ್ಬಿಟ್ಟು ಬ್ಯಾಕ್ ಫುಲ್ ಓಪನ್ ಇರುತ್ತೆ, ಫ್ರಂಟ್ ಅಲ್ಲಿ ಫುಲ್ ಓಪನ್ ಇರುತ್ತೆ, ಈ ಮಿಡಲ್ ಪಾರ್ಟ್ ಮಾತ್ರ ಪ್ಯಾಕ್ ಮಾಡಂತ ಬ್ಲೌಸ್ಗಳು ಇವಾಗ ಸ್ಟಿಚ್ ಮಾಡ್ತಾ ಇದೀವಿ ನಾವು. ಇಂತ ಈ ಸ್ಪೀಡ್ ಜನರೇಷನ್ ಅಲ್ಲಿ ನಾವು ಕಲಿಬೇಕು. ನಮ್ದೊಂದು ಏಜ್ ಅಂತ ಯಾವದಕ್ಕೂ ಒಂದು ಏಜ್ ಇರುತ್ತಾರೆ ಕಲೀಲಿಕ್ಕೆ. ಈ ಫಿಫ್ಟಿ ಪ್ಲಸ್ ಆದ್ಮೇಲೆ ನಾವು ಕಲಿತೀನಿ, ನಾ ಇನ್ನ ಮಾಡ್ತೀನಿ, ನನ್ ಬ್ಲೌಸ್ ಹೊಲಿಬೇಕು, ನನ್ನ ಬುಟಿಕ್ ರನ್ ಮಾಡ್ಬೇಕು ಅನ್ನೋದು ಸ್ವಲ್ಪ ನಾನು ಗೊತ್ತಿದ್ದಲ್ಲಿಗೆ ಸ್ವಲ್ಪ ಅತ್ಯಾಸೆ ಅನ್ಸುತ್ತೆ. ತಪ್ಪು ತಿಳ್ಕೊಬೇಡ್ರಿ, ನಾ ಹೇಳ್ತಾ ಇದೀನಿ. ಯಾಕಂದ್ರೆ ನಾನು ನನ್ನನ್ನು ಕೇಳಿದ್ರಲ್ಲ ಕ್ವಶನ್, ನೀವ್ ಮಾಡ್ತಾ ಇದ್ರ ನಾವ್ ಯಾಕೆ ಮಾಡಕ್ ಆಗಲ್ಲ ಅಂದ್ರೆ, ನಾನು ಈ ಫೀಲ್ಡ್ ಬಂದಾಗ ನನ್ನ ಏಜ್ ಒಂದು ಹದ್ಮೂರ್ಲಿಂದ ಹದ್ನಾಲ್ಕು ವರ್ಷ ಏಜ್ ನಂದು ಅಷ್ಟೇ. ಅವಾಗ ನಾನು ಕಲ್ತಿರೋದು, ಇವತ್ತು ಕಲ್ತಿಲ್ಲ ಈ ಇದು. ನಾನು ನಾನು ಕಲ್ತಿರೋದು ಏಯ್ಟಿ ಸಿಕ್ಸ್ ಏಯ್ಟಿ ಸೆವೆನ್ ಅಲ್ಲಿ ಕಲ್ತಿರೋದು, nineteen eighty six eighty seven ಅಲ್ಲಿ. ಆ ಕಾಲದಲ್ಲಿ ನಾನ್ ಸೆವೆಂತ್ ಕ್ಲಾಸ್ ಸ್ಟೂಡೆಂಟ್ ಇದ್ದಾಗ ಕಲ್ತಿರೋದು. ಇವಾಗ ನನ್ಗೆ ಐವತ್ತು ವರ್ಷ ಅಂದ್ರೆ ಕೂಡ ನೀವೇ ಕೌಂಟ್ ಮಾಡಿ ಎಷ್ಟು ಆಗಿರುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಯಾಕಂದ್ರೆ ಯಾವ್ದೇ ನಾನು ಹೇಳ್ತಿರೋ ಅದಕ್ಕೆ ನಿಮ್ಗೆ ಎಕ್ಸಾಂಪಲ್ ಜಾಬ್ ಮಾಡೋರ್ ಬಗ್ಗೆ ಹೇಳಿರೋದು. ನೀವು ಮಾಡ್ಕೋಬೇಕು, ನೀವು ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು ಹೇಳಿ? ನೀವು ಮಾಡ್ಬೋದು, ದುಡ್ಡು ಸಂಪಾದನೆ ಮಾಡೋದೇ ನಾನು ಆಲೋಚನೆ ಹೇಳ್ತೀನಿ. ಯಾಕಂದ್ರೆ ಬ್ಲೌಸ್ ಒಂದೇ ದುಡ್ಡು ಸಂಪಾದನೆ ಮಾಡಲ್ಲ. ಎಷ್ಟೋ ಈ ಕ್ಲಾತ್ ಫೀಲ್ಡ್, ಈ ಸ್ಟಿಚ್ ಈ ಸ್ಟಿಚಿಂಗ್ ಫೀಲ್ಡ್ ಅಲ್ಲಿ ಈ ಒಂದು ಮಿಷಿನ್ ಇದ್ರೆ ನಾವ್ ಏನ್ ಬೇಕಾದ್ರೆ ಮಾಡ್ಬೋದು. ಏಜ್ಗೆ ಏನ್ ಸಂಬಂಧ ಇಲ್ಲ. ನಾನು ಅದೇ ಹೇಳ್ತೇನೆ, ವಯಸ್ಸಿಗೆ ಸಂಬಂಧ ಇಲ್ಲ. ಬಟ್ ಇದನ್ನೇ ಮಾಡ್ಬೇಕು, ನಾನ್ ಬ್ಲೌಸೇ ಸ್ಟಿಚ್ ಮಾಡ್ಬೇಕು, ಒಳ್ಳೆ ಒಳ್ಳೆ ಡಿಸೈನ್ಸೇ ಮಾಡ್ಬೇಕು. ಅವ್ರು ನನ್ ನಿನ್ನೆ ಹೇಳ್ತಾ ಇದ್ರು, ನನ್ನ ಹತ್ರ ಇಷ್ಟು ಬುಕ್ಸ್ ಇದಾವೆ, ಆ ಬುಕ್ಸ್ ಎಲ್ಲ ತೋರಿಸ್ಬಿಟ್ಟು ಇಷ್ಟು ಬುಕ್ಸ್ ನನ್ ಕೋರ್ಸ್ ತಗೋಬೇಕಾದ್ರೆ ಎಷ್ಟು ವರ್ಷ ಆಗುತ್ತೆ. ಅದು ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ರೀ. ಬುಕ್ಸ್ ತುಂಬಾ ಇದೆ ನನ್ನ ಹತ್ರ, ತುಂಬಾ ಇದಾವೆ, ಇಲ್ಲಿ ಇಟ್ಟಿದ್ದೆ ನಾನು. ಒಂದಿಷ್ಟು ಬುಕ್ಸ್ ಇದಾವೆ, ಒಂದ್ ಏನಿಲ್ಲ ಅಂದ್ರೆ ಒಂದ್ ಇಪ್ಪತ್ತೈದ್ ಮೂವತ್ ಬುಕ್ಸ್ ಇರ್ತವೆ. ಅಂದ್ರೆ ಇವಾಗ ಇವಾಗಿನ ಜನರೇಷನ್ಗೆ ಆಗಂತ ಡಿಸೈನ್ಸ್ ಬುಕ್ಸ್ ಇದಾವೆ. ಸೊ ಆ ಬುಕ್ಸ್ ಕಲಿಬೇಕಾದ್ರೆ ಅವ್ರಿಗೆ ಅದು ಕೋರ್ಸ್, ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಅದು. ಈ ತರ ಎಲ್ಲ ನಾರ್ಮಲ್ ಬ್ಲೌಸ್ ಎಲ್ಲ ಕಲ್ತ್ಬಿಟ್ಟು ಆ ತರ ನಾನೆಲ್ಲ ಪ್ಯಾಚ್ ವರ್ಕ್ಗಳು ಮಾಡ್ತೀನಿ, ಆ ತರ ಎಲ್ಲ ಸ್ಟೈಲಿಶ್ ಆಗಿ ಬ್ಲೌಸ್ಗಳು ಸ್ಟಿಚ್ ಮಾಡ್ತೀನಿ ಅನ್ನೋದು ಸ್ವಲ್ಪ ಕಷ್ಟನೇ ಆಗುತ್ತೆ. ಅರ್ಥ ಆಯ್ತಾ? ನಾನು ಯಾರಿಗೂ ಅಂದ್ರೆ ಬೇಜಾರ್ ಮಾಡ್ತಾ ಇಲ್ಲ, ಏಜ್ ಆಗಿದೆ ಅಂತ ಯಾರನ್ನು ಕಡಿಮೆ ಅಂತ ಮಾತಾಡ್ತಾ ಇಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಫಸ್ಟ್ ಹೇಳ್ತಾ ಇದೀನಿ, ಯಾಕಂದ್ರೆ ಒಂದ್ ಐವತ್ತು ಪ್ಲಸ್ ಆದ್ಮೇಲೆ ನಿಮ್ಗೆ ದುಡ್ಡು ಸಂಪಾದನೆ ಮಾಡ್ಬೇಕು ಅಂತ ಉದ್ದೇಶ ಇದ್ರೆ ನೀವು ಮನೇಲಿ ಒಂದ್ ಮಿಷಿನ್ ನಿಮ್ ಹತ್ರ ಇತ್ತಂದ್ರೆ ಮನೆಯಲ್ಲಿ ಬಿಟ್ಟು ಹೊರಗಡೆ ಹೋಗ್ಬ್ಯಾಡ್ರಿ, ಅಂಗಡಿಗಳು ಹಾಕ್ಬ್ಯಾಡ್ರಿ. ಅಂಗಡಿ ಹಾಕಿದಂದ್ರೆ ಆ ನಿಮ್ ವಯಸ್ಸು ನಿಮ್ಗೆ ಸಪೋರ್ಟ್ ಮಾಡಲ್ಲ. ಈ ಒಂದ್ ಹತ್ತು ಇಪ್ಪತ್ತು ವರ್ಷ ಕಾಲಗಳು ಇಲ್ಲ ಇರೋ ಜನರೇಷನ್ ಬೇರೆ ಇದೆ, ಇವಾಗಿನ ಜನರೇಷನ್ ಬೇರೆ ಇದೆ. ಮೊದಲು ಬೆಂಗಳೂರು ಸಿಟಿಯಲ್ಲಿ ಯಾವುದೇ ಸಿಟಿಯಲ್ಲಿ ಇದ್ರೆ ಪೊಲ್ಯೂಷನ್ ಲಿಂತ ಈ ನಾವ್ ಊಟ ಮಾಡೋ ಆಹಾರ ಪದಾರ್ಥಗಳಿಂದ ನಮ್ ಬಾಡಿ ಅಷ್ಟು ನಮ್ಗೆ ಸಪೋರ್ಟ್ ಮಾಡಲ್ಲ. ಅಂಗಡಿಗಳು ಮಾಡ್ಕೊಂಡು ಒಂದೆರಡ್ ಮೂರ್ ದಿನ, ಒಂದ್ ತಿಂಗಳ ಎರಡ್ ತಿಂಗಳ ಚೆನ್ನಾಗಿ ಖುಷಿಯಲ್ಲಿ ರನ್ನಿಂಗ್ ಮಾಡ್ತೀರಾ, ಆಮೇಲೆ ಮತ್ತೆ ಕ್ಲೋಸ್ ಆಗುತ್ತೆ. ಯಾಕಂದ್ರೆ ಒಂದು ವಯಸ್ಸು ಒಂದು ಲಿಮಿಟ್, ಎಲ್ಲದಕ್ಕೂ ಒಂದು ಲಿಮಿಟ್ ಇರುತ್ತೆ ಪ್ರತಿ ಒಂದದಕ್ಕ. ನೀವು ನಿಮ್ಗೆ ದುಡ್ಡು ಸಂಪಾದನೆ ಮಾಡ್ಬೇಕು ನಿಮ್ಗೆ ಅಂತಂದ್ರೆ ನಾನ್ ಹೇಳೋದ್ ಒಂದೇ ನಿಮ್ಗೆ, ನೀವು ಮನೇಲಿ ಇಟ್ಕೊಂಡು ಒಂದ್ ಮಿಷಿನ್ ಇತ್ತಪ್ಪ ಅಂದ್ರೆ ನಿಮ್ದೊಂದ್ ಚಿಕ್ಕ ಬೋರ್ಡ್ ಒಂದು ಬೋರ್ಡ್ ಬರ್ಕೊಂಡು ನಾ ಇಲ್ಲಿ ಅಲ್ಟ್ರೇಷನ್ ಮಾಡಲಾಗುತ್ತೆ, ಸಾರಿ ಫಾಲ್ಸ್ ಜಿಗ್ಜಾಗ್ ಮಾಡಲಾಗುತ್ತೆ ಅಂತಂದು, ಏನು ಬಂದಿಲ್ಲ ಮಿಷಿನ್ ರನ್ನಿಂಗ್ ಮಾಡಕ್ ಬಂದ್ರೆ ಸಾಕು, ಅಲ್ಟ್ರೇಷನ್ ಮೇಲೆ ನೀವು ಕೂತ್ಕೊಂಡು ಮನೇಲಿ ಒಂದ್ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡ್ಬೋದು. ಯಾಕಂದ್ರೆ ಬಟ್ಟೆ ಅಂಬೋದು ಎಲ್ಲರಿಗೂ ನೀಡಿದೆ, ಎಲ್ಲರಿಗೂ ಅವಸರ. ಇವಾಗ ಆ ರೆಡಿಮೇಡ್ ಬಟ್ಟೆಗಳು ತಗೊಂತಾರೆ ತುಂಬಾ ಜನ. ರೆಡಿಮೇಡ್ ಬಟ್ಟೆಗಳಿಗೆ ಒಂದ್ ಸ್ಟಿಚ್ ಹಾಕೋದು, ಇಲ್ಲ ಟೈಟ್ ಆಗಿದ್ದು ಲೂಸ್ ಮಾಡೋದು, ಈ ತರ ನೀವು ಮಾಡ್ಬೋದು ಮನೇಲಿದ್ದು. ಅಂಗಡಿ ಹಾಕ್ತೀನಿ ಅನ್ನೋದು ಮಾತ್ರ ಅತ್ಯಾಶ ಆಗುತ್ತೆ. ಯಾಕಂದ್ರೆ ನಾನ್ ನಾನ್ ಎಕ್ಸಾಂಪಲ್ ನಿಮ್ಗೆ ಹೇಳ್ತಿರೋದು, ಬೇಕಿದ್ರೆ ನೀವು ಹಾಕಿ ಕೂಡ ನೋಡ್ಕೋಬಹುದು. ನಿಮ್ ವಯಸ್ಸು ಸಪೋರ್ಟ್ ಮಾಡಿದ್ರೆ ನಮ್ಗೇನ್ ಪ್ರಾಬ್ಲಮ್ ಇಲ್ಲ. ಬಟ್ ನಾ ಹೇಳ್ತಿರೋದು ಏನಂತಂದ್ರೆ, ಇದು ನಮ್ಗ ಇವಾಗ ಇರೋ ಜನರೇಷನ್ ಊರಲ್ಲಾಗ್ಲಿ ಸಿಟಿಯಲ್ಲಾಗ್ಲಿ ಎಲ್ಲಾನೇ ಇರ್ಲಿ, ನಿಮ್ಗೆ ಒಂದ್ ವೇಳೆ ನಮ್ಗೆ ಒಳಗಡೆ ಇರ್ತೀವಿ, ನಮ್ಗೆ ಪಬ್ಲಿಸಿಟಿ ಆಗಲ್ಲ, ನಾವ್ ಏನ್ ಮಾಡೋದು, ಜನಗಳು ನಮ್ಗೆ ಗೊತ್ತಾಗಲ್ಲ, ಮನೆಗಳು ನಮ್ದು ಒಳಗಡೆ ಇದೆ ಅಂತಂದ್ರೆ ನಿಮ್ಗೆ ಅಷ್ಟೊಂದು ಇವಾಗ ಎಲ್ಲರ ಕೈಯಲ್ಲಿ ಮೊಬೈಲ್ ಇದೆ, ಎಲ್ಲರಿಗೆ ಎಲ್ಲರಿಗೂ ಸ್ವಲ್ಪ ಫ್ರೆಂಡ್ಸ್ ಇದ್ದಾರೆ. ಫ್ರೆಂಡ್ಸ್ ಅಲ್ಲಿ ನೀವು ಪಬ್ಲಿಸಿಟಿ ಮಾಡಿ, ಫ್ರೆಂಡ್ಸ್ ಹೇಳಿ ನಾನು ಈ ತರ ಅಲ್ಟ್ರೇಷನ್ ಮಾಡ್ತೀನಿ, ಸಾರಿಗೆ ಫಾಲ್ ಹಾಕ್ತೀನಿ, ಹೊರಗಡೆಕ್ಕಿಂತ ನಾನು ಹತ್ತು ರೂಪಾಯಿ ಕಡಿಮೆ ತಗೊಂತೀನಿ, ನನಗೆ ಕೊಡ್ರಿ, ನಾನು ಹಾಕೊಡ್ತೀನಿ. ಆ ಕೊಟ್ಟಿರೋ ಕೆಲ್ಸನ ನೀವು ಫಿನಿಶಿಂಗ್ ಸಮೇತ ನೀಟಾಗಿ ಮಾಡ್ಕೊಡಿ. ಇನ್ನ ಬೇಕಂದ್ರೆ ಇದ್ರ ಜೊತೆಗೆ ಒಂದು ಜಿಗ್ಜಾಗ್ ಮಿಷಿನ್ ಕೂಡ ತಗೊಳ್ಳಿ. ಈಗ ನನ್ನ ಹತ್ರ ಎರಡು ಮಿಷಿನ್ ನಿಮ್ಗೆ ಕಾಣಿಸ್ತಾ ಇದೆ, ಇದು ಜಿಗ್ಜಾಗ್ ಮಿಷಿನ್, ಅದು ಸ್ಟಿಚಿಂಗ್ ಮಿಷಿನ್, ಓಕೆನಾ? ಈಗ ಮೇಲೆ ಒಂದು ಎರಡು ಮಿಷಿನ್ ಹಾಕಿದ್ದೀನಿ ಅಂದ್ರೆ ಟೋಟಲ್ ನನ್ನ ಹತ್ರ ಮೂರು, ಈ ತರ ಮೂರು ಮಿಷಿನ್ ಇದಾವೆ, ಮನೇಲಿ ಒಂದ್ ಮಿಷಿನ್ ಇದೆ. ಈ ತರ ನಾನು ಹೇಳ್ತಾ ಇರೋದು ಯಾಕಂದ್ರೆ ಈಗ ನಮ್ದು ಬೋಟಿಕ್ ರನ್ ಮಾಡ್ತಾ ಇದ್ದೀನಿ, ನಾಲ್ಕೈದು ಮಿಷಿನ್ ನನ್ಗೆ ಬೇಕು, ನನ್ಗೆ ನೀಡಿದೆ. ಬಟ್ ಮನೇಲಿರೋರಿಗೆ ಎರಡು ಮಿಷಿನ್ ಸಾಕು, ಒಂದ್ ಜಿಗ್ಜಾಗ್ ಮಿಷಿನ್, ಒಂದು ನಾರ್ಮಲ್ ಮಿಷಿನ್. ಸೊ ನೀವ್ ಎರಡು ಮಿಷಿನ್ ಜಿಗ್ಜಾಗ್ ಮಿಷಿನ್ ಒಂದು ನಿಮ್ಗೆ ಸೆಕೆಂಡ್ಸ್ ಅಲ್ಲಿ ಒಂದ್ ಐದರಿಂದ ಐದ್ ಸಾವಿರ ಒಳಗಡೆ ಬರುತ್ತೆ. ಹೊಸ ತಗೊಂಡ್ರೆ ಒಂದ್ ಆರು ಹತ್ತರಿಂದ ಹನ್ನೊಂದು ಸಾವಿರ ಸಿಗುತ್ತೆ. ಈ ಎರಡು ಮಿಷಿನ್ ಇಟ್ಕೊಂಡು ನೀವು ಚಿಕ್ಕದಾಗಿ ಬೋರ್ಡ್ ಇಟ್ಕೊಂಡು ನೀವು ಅಲ್ಟ್ರೇಷನ್ ಮಾಡಕ್ ಸ್ಟಾರ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಕುಂತಲ್ಲೇ ನಿಮ್ಗೆ ದುಡ್ಡು ಬರುತ್ತೆ. ಒಂದು ಅಲ್ಟ್ರೇಷನ್ ಮಾಡ್ರೆ ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ, ಯಾವ ತರ ಕ್ಲಾತ್ ಕೆಲ್ಸ ಇದೆಯೋ ಆ ತರ ನೀವು ಅಮೌಂಟ್ ತಗೋಬಹುದು. ಈ ತರ ಒಂದು ನಿಮ್ಗೆ ನಾನು ಸಜೆಷನ್ಸ್ ಹೇಳ್ಬೋದು. ಇಲ್ಲ ನಿಮ್ಗೆ ಇನ್ನೊಬ್ಬರನ್ನ ಕೇಳಿದ್ರು ಅವ್ರು ನಾ ಏನ್ ಮಾಡೋದು, ನಾ ಇನ್ನೊಂದ್ ಹೇಳಿದೀನಿ ಫಾಲ್ಸ್ ಮಾಡೋದಂತ. ಇವ್ರು ನಿನ್ನೆ ಬಂದ್ರು ಅದನ್ನ ಕೇಳಿದ್ರು, ನನ್ಗೆ ಫಾಲ್ಸ್ ಹಾಕಿದ್ರೆ ಹ್ಮ್ ಎಷ್ಟು ತಗೋಬಹುದು, ನಾನ್ ಫಾಲ್ಸ್ ನಾನು ಕಟ್ ಮಾಡ್ತೀನಿ, ನಾನು ಸೇಲ್ ಮಾಡ್ತೀನಿ. ಅಷ್ಟು ಈಸಿ ಅಲ್ಲ. ಯಾಕಂದ್ರೆ ಫಾಲ್ಸ್ ಅಲ್ಲಿ ಒಂದು ಡಜನ್ ಮೇಲೆ ಹದಿನೈದರಿಂದ ಇಪ್ಪತ್ತು ರೂಪಾಯಿ ಮಿಕ್ಕುತ್ತೆ. ಅದನ್ನ ಎಷ್ಟ್ ಅಂಗಡಿ ತಿರುಗಿ ಎಷ್ಟಲ್ಲಿ ಸೇಲ್ ಮಾಡ್ತಾರೆ, ತಿರ್ಗದ ಅದು ಸೇಲ್ಸ್ ಮ್ಯಾನು ದೊಡ್ಡ ಪ್ರೊಸೆಸಿಂಗ್ ಅದು ಮಾಡಕ್ಕೆ. ನಮ್ಗಾದ್ರೆ ನಾವು ಅಂಗಡಿ ನಡೆಸ್ತಾ ಇದೀವಿ, ನಮ್ಮಂತವ್ರು ಅಂಗಡಿ ನಡೆಸೋರಿಗೆ ಬೇಕಾಗುತ್ತೆ ಡೈಲಿ ಡೈಲಿ ಒಂದ್ ಹತ್ತು ಫಾಲ್ ಹದಿನೈದು ಫಾಲ್ ಬೇಕಾಗುತ್ತೆ. ಸೊ ನಾವು ಮಾಡ್ಕೊಂಡು ನಾವು ಅಮೌಂಟ್ ನ ನಾವು ಇದ್ದದಲ್ಲೇ ಖರ್ಚು ಕಡಿಮೆ ಮಾಡ್ಕೊಂಡು tailoring ನ ರನ್ನಿಂಗ್ ಮಾಡ್ಬೋದು, ಬಟ್ ಶಾಪ್ ನ ರನ್ನಿಂಗ್ ಮಾಡ್ಬೋದು, ಸ್ವಲ್ಪ ದುಡ್ಡು ಮಿಕ್ಸ್ಕೋಬಹುದು ನಾವು. ಆದ್ರೆ ಮನೆಗಿದ್ದು ಮೇನ್ ಫಾಲ್ದೇ ಬಿಸ್ನೆಸ್ ಮಾಡ್ತೀನಿ ಅನ್ನೋದು ಮಾತ್ರ ತಪ್ಪಾಗುತ್ತೆ. ಯಾಕಂದ್ರೆ ಅಷ್ಟು ಎರ್ನಿಂಗ್ ಇರಲ್ಲ ಅದ್ರಲ್ಲಿ. ಯಾಕಂದ್ರೆ ಒಂದು ಫಾಲ್ ಅಂತ ಒಂದ್ ರೂಪಾಯಿ, ಒಂದು ಒಂದ್ ರೂಪಾಯಿ ಅಷ್ಟೇ ಮಿಕ್ಕೋದು. ಇನ್ನ ಎಂಬತ್ ಪೈಸೆ ಎಪ್ಪತ್ ಪೈಸೆಗಳು ಮಿಕ್ಬೋದು. ಯಾಕಂದ್ರೆ ಕವರು ಅದಕ್ಕೊಂದು ಪ್ಯಾಕೇಜಿಂಗ್ ಬರುತ್ತಲ್ಲ, ಅದೆಲ್ಲಾನು ಸ್ವಲ್ಪ ಕಷ್ಟ ಪ್ರೊಸೆಸಿಂಗ್ ಇದೆ, ಅದು ಬೇಡ. ನೀನ್ ಅವ್ರು ಹೇಳಿದ್ರು ನನಗೆ ಇದು ಮಾಡ್ತೀನಿ ನಾನು ಅಂತ ಬೇಡ. ಯಾಕಂದ್ರೆ ನಿಮ್ಗೆ ಎಷ್ಟು ನಿಮ್ಗೆ ಎಷ್ಟು ಅನುಕೂಲ ಅದೋ ಅಷ್ಟು ಮಾತ್ರ ಮಾಡ್ಕೊಳ್ಳೋದು ಒಳ್ಳೇದ್ ಅನಿಸ್ತದೆ ನನಗೆ. ಅಲ್ಟ್ರೇಷನ್ಸ್ ಮಾಡ್ಕೊಳ್ಳಿ ಮನೆಗಿದ್ದು. ನಿಮ್ಗೆ ಏನಾದ್ರು ಉಲನ್ ವರ್ಕ್ ಬಂದ್ರೆ ಉಲನ್ ವರ್ಕ್ ಹಾಕೊಳ್ಳಿ, ಇಲ್ಲ ಚಿಕ್ಕ ಚಿಕ್ಕ ಬ್ಯಾಗ್ ಹೊಲಿರಿ, ಚಿಕ್ಕ ಚಿಕ್ಕ ಪರ್ಸ್ಗಳು ಮಾಡ್ಕೊಳ್ಳಿ. ನಿಮ್ ಟ್ಯಾಲೆಂಟ್ ಏನಿದ್ರು ಪ್ರೂಫ್ ಮಾಡ್ರಿ. ನಿಮ್ ಟ್ಯಾಲೆಂಟ್ ಮನೇಲಿ ಇದ್ಕೊಂಡೆ ಪ್ರೂಫ್ ಮಾಡ್ರಿ ಹೊರತು ಅಂಗಡಿಗಳು ಹಾಕಿ ನಾನ್ ಮ್ಯಾನೇಜ್ ಮಾಡ್ತೀನಿ, ಐವತ್ ವರ್ಷ ದಾಟೋಗಿದೆ, ಹತ್ರ ಹತ್ರ ಅರವತ್ ವರ್ಷ ಇದೆ, ನಾನು ಇವಾಗ ಮಾಡ್ಬೇಕು ಅನ್ನೋ ಉಲ್ಲಾಸ ಬೇಡ. ಯಾಕಂದ್ರೆ ಈಗಿರೋ ಸಜಿ ನಾನ್ ಹೇಳ್ತಾ ಇದ್ನಲ್ಲ, ಈಗಿರೋ ಪೊಲ್ಯೂಷನ್ಸ್ಗೆ ಈಗ ಊಟಕ್ಕೆ ಯಾವ ಮನುಷ್ಯನು ಕರೆಕ್ಟ್ ಆಗಿಲ್ಲ. ಈವನ್ ಯಾವಾಗಂದ್ರೆ ಕರೋನಾ ಆದ್ಮೇಲೆ ಕೂಡ ತುಂಬಾ ಜನ ವೀಕ್ ಆಗಿದ್ದಾರೆ. ಕರೋನಾ ಆದ್ಮೇಲೆ ತುಂಬಾ ಜನ ವೀಕ್ ಆಗಿದ್ದಾರೆ ಇವಾಗ, ಸರಿನಾ? ಅದಕ್ಕೆ ನಾ ಹೇಳ್ತಿರೋದು ಎಲ್ಲರಿಗೂ ಒಂದೇ, ತಪ್ಪು ತಿಳ್ಕೊಬೇಡ್ರಿ. ಏನಂದ್ರೆ ನೀವು ಉಲನ್ ವರ್ಕ್ ಮಾಡ್ಕೋಬಹುದು, ಆಮೇಲೆ ಚಿಕ್ಕ ಚಿಕ್ಕ ಪರ್ಸ್ ಮಾಡ್ಕೋಬಹುದು. ಈಗ ನಮ್ಮ ಹತ್ರ ಎಷ್ಟೋ ಕ್ಲಾತ್ ಪ್ರತಿಯೊಂದು Tailor ಹತ್ರ ಹೋಗಿ ನೀವು ಕೇಳ್ಬೋದು, ಸ್ವಲ್ಪ ಮಿಕ್ಕಿರೋ ಕ್ಲಾತ್ ಕೊಡ್ರಿ, ಇಷ್ಟು ದುಡ್ಡು ಕೊಡ್ತೀನಿ ಅಂದ್ರೆ ಕೊಟ್ಬಿಡ್ತಾರ ಅವ್ರು. ಆ ಕ್ಲಾತ್ ಅಂತಂದು ನೀವು ಚಿಕ್ಕ ಚಿಕ್ಕ ಪರ್ಸು, ಮತ್ತೆ ಹೇಳ್ದ್ನಲ್ಲ, ಮತ್ತೆ ಬ್ಯಾಗ್ಸ್, ಹ್ಯಾಂಡ್ ಬ್ಯಾಗ್ಸ್ ಈ ತರ, ಮತ್ತೆ ಫಾಲ್ಸ್ ಜಿಗ್ಜಾಗ್ಸ್, ಮತ್ತೆ ಅಲ್ಟ್ರೇಷನ್ಸ್ ಈ ತರ ಮಾಡ್ಕೊಂಡು ನಿಮ್ಗೆ ಎಷ್ಟು ಬೇಕು ಖರ್ಚಿಗೆ ಅಷ್ಟು ಅಮೌಂಟ್ ನೀವು ಎರ್ನಿಂಗ್ ಮಾಡ್ಕೋಬಹುದು. ನಿಮ್ಗೆ ಒಂದು ಮನುಷ್ಯಗೆ ಎಷ್ಟು ಬೇಕಾಗುತ್ತೆ, ಒಂದು ಟ್ಯಾಬ್ಲೆಟ್ಸ್ ಬೇಕು, ಯಾರನ್ನ ಕೇಳೋದ್ ಬೇಡ, ನಾನ್ ಸ್ವತಃ ಬದುಕಬೇಕು ಅನ್ನೋರೆಲ್ಲರನ್ನು ಮಾಡ್ಕೋಬಹುದು, ತೊಂದ್ರೆ ಇಲ್ಲ. ನಮ್ಗೆ ಎಷ್ಟು ಬೇಕಾಗೋದು, ಒಂದ್ ಹದಿನೈದು ಇಪ್ಪತ್ತು ಸಾವಿರ ಆದ್ರೆ ಸಾಕು, ಒಂದು ಮನುಷ್ಯ ಖರ್ಚು ಅಷ್ಟೇ ಆಗೋದು. ನಾವ್ ಎಷ್ಟು ಒಪ್ಪತ್ತು ತಿಂತೀವಿ, ಮೂರ್ ಒಪ್ಪತ್ತು ತಿಂತೀವಿ, ನಾಲ್ಕು ಒಪ್ಪತ್ತು ತಿಂತೀವಿ, ಎಷ್ಟು ಒಪ್ಪತ್ತು ತಿಂತೀವಿ, ತಿಂದ್ರೆ ಎಷ್ಟು ತಿಂತೀವಿ, ಒಂದ್ ಇಡಿಕೆ ಅನ್ನ ತಿಂತೀವಿ, ಇಷ್ಟೇ ಒಂದ್ ಇಡಿಕೆ ಅನ್ನ ತಿಂತೀವಿ, ಇಷ್ಟು ಗ್ಲಾ ಒಂದು ಎರಡು ಒಪ್ಪತ್ತಿ ಮೂರ್ ಒಪ್ಪತ್ತು ತಿಂದ್ರೆ ಜೀರ್ಣ ಆಗಲ್ಲ, ಎರಡು ಒಪ್ಪತ್ತು ತಿಂದ್ರೆ ಸರ್ ಹೋಗುತ್ತೆ, ಹೌದಿಲ್ವಾ? ಏಜ್ ಆದ್ಮೇಲೆ ಅಷ್ಟೇ ತಾನೇ ತಿನ್ನೋದು. ಸೊ ನಮ್ಗ್ ಟ್ಯಾಬ್ಲೆಟ್ಸ್ ಎಷ್ಟು ಬೇಕೋ ಅಷ್ಟು ಅಮೌಂಟ್ ನಾವು ಸಂಪಾದನೆ ಮಾಡ್ಕೊಂಡು ಇನ್ನೊಂದು ಯಾರನ್ನ ಕೇಳಬೇಡ್ರಿ, ನಿಮ್ದು ನೀವು ಸಂಪಾದನೆ ಮಾಡ್ಕೋರಿ. ನಿಮ್ದು ಒಂದ್ ಹದಿನೈದರಿಂದ ಇಪ್ಪತ್ತು ಸಾವಿರ ಸಂಪಾದನೆ ಮಾಡ್ಕೊಂಡ್ರೆ ನೀವು ಏನ್ ಬೇಕಾದ್ರೆ ಮಾಡ್ಕೋಬಹುದು ನೀವು ಅದ್ರಲ್ಲಿಂದ. ಅದಕ್ಕಿಂತ ಜಾಸ್ತಿ ಆಶಾ ಮಾಡ್ಕೋಕ್ ಹೋಗ್ಬೇಡ್ರಿ. ಯಾಕಂದ್ರೆ ಏಜ್ ಅಂಬೋದು ಸಪೋರ್ಟ್ ಮಾಡಲ್ಲ, ಅಷ್ಟು ಸ್ಟ್ರಾಂಗ್ ಪರ್ಸನ್ಸ್ ಇಲ್ಲ. ಇದ್ದಾರೆ ಕೆಲವೊಂದ್ ಜನ ಇದಾರೆ, ಯಾರು ಗೊತ್ತಾ, ಡೈಲಿ ಯೋಗ ಮಾಡೋರು, ದಿನನಿತ್ಯ ಅವ್ರ ಊಟದ ಬಗ್ಗೆ ಲಕ್ಷ್ಯ ಕೊಡೋರು, ನಾವ್ ಇಷ್ಟೇ ತಿನ್ಬೇಕು, ನಾವು ವಿಟಮಿನ್ ಫುಡ್ ತಿನ್ಬೇಕು, ಅವ್ರು ಇಷ್ಟೇ ತಿಂದಿ ತಿಂದಿರ್ತಾರ, ಬಟ್ ಕ್ವಾಲಿಟಿ ಫುಡ್ ತಿಂದಿರ್ತಾರ, ಅವ್ರು ತುಂಬಾ ಸ್ಟ್ರಾಂಗ್ ಇರ್ತಾರೆ, ಅವರು ಮಾಡ್ಬೋದು. ಬಟ್ ನಾವು ಇವಾಗ ಮೂರು ಎರಡ್ ಒಪ್ಪತ್ತು ಮೂರ್ ಒಪ್ಪತ್ತು ತಿಂದ್ಬಿಟ್ಟು ಚೆನ್ನಾಗ್ ನಿದ್ದೆ ಮಾಡು, ಮತ್ತೆ ಎದ್ದು ನಾನು ಈ ವರ್ಕ್ ಮಾಡ್ಬೇಕು ಆ ವರ್ಕ್ ಮಾಡ್ಬೇಕು, ಆವಾಗ ಒಂದು ಸ್ವಲ್ಪ ಹೊತ್ತಿಗೆ ಆ ಶಕ್ತಿ ಇರುತ್ತೆ.
ಕೆಲಸ ಮಾಡಕ್ ಸ್ಟಾರ್ಟ್ ಮಾಡಿ ಅಂದ್ರೆ ಯಾವ ಶಕ್ತಿ ಇರಲ್ಲ, ಎಲ್ಲಾನು ಲೋನೇ ಆಗುತ್ತೆ. ಸರ್, ನಾನು ಇಷ್ಟು ಮಟ್ಟಿಗೆ ತಿಳಿಸ್ಬೋದು. ನಿಮ್ಮ ಮನೆ ಬಿಟ್ಟು ಮಾತ್ರ ಹೊರಗಡೆ ಹೋಗ್ಬೇಡ್ರಿ. ಐವತ್ತು ಪ್ಲಸ್ ಅರವತ್ತು ವರ್ಷ ಇದ್ದೋರು, ಅರವತ್ತೈದು ವರ್ಷ ಇದ್ದೋರು, ಎಪ್ಪತ್ತು ವರ್ಷ ಇದ್ದೋರು, ನನ್ಗೆ ಪರಿಚಯ ಇದ್ದೋರು. ನಾವು ಆ ಒಬ್ರ ಮನೆಗೆ ಬಾಡಿಗೆ ಇದ್ವಿ ಒಂದು ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ. ಅವ್ರೊಬ್ರು ಅಂಕಲ್ ಇದ್ರು, ಅವರು ರಿಟೈರ್ಮೆಂಟ್ ಮೆಡಿಕಲ್ ಆಫೀಸರ್ ಇದ್ರು, ರಿಟೈರ್ಮೆಂಟ್ ಆಗಿತ್ತು. ಅವರೆಲ್ಲಾನು ಮನೇಲಿ ಕೂತ್ಕೊಂಡು ಪರ್ಸು, ಬ್ಯಾಗು, ಹ್ಯಾಂಡ್ ಬ್ಯಾಗು ಎಲ್ಲ ಕ್ಲಾತ್ ಲಿಂದಾನೆ ಈ ತರನೇ ಟೇಬಲ್. ನನ್ನ ಹತ್ರನು ಟೈಲರ್ ಹತ್ರ ಹೋಗಿ ಬಟ್ಟೆ ಇಸ್ಕೊ ಬರ್ತಿದ್ರು. ಮಿಕ್ಕಿದ ಕ್ಲಾತ್ ಕೊಡಿದ್ರೆ ಯಾರಾದ್ರೂ ಕೊಡ್ತಾರೆ ವೇಸ್ಟ್, ಯಾಕಂದ್ರೆ ಬಿಸಾಕೋ ಬದಲು ತಗೊಂಡ್ ಹೋಗ್ರಿ ಅಂತಾರ. ಆ ತರ ಕ್ಲಾತ್ಗಳು ಇಸ್ಕೊ ಬಂದು ಬ್ಯಾಗ್ಗಳು ಮಾಡಿ, ದೊಡ್ಡ ದೊಡ್ಡ ಬ್ಯಾಗ್, ಹ್ಯಾಂಡ್ ಬ್ಯಾಗ್ ಎಲ್ಲಾ ಮಾಡಿ ಅವು ಹಂಗೆ ಒಬ್ರಿಗೊಬ್ರಿಗೊಬ್ರಿಗೆ ಸೇಲ್ ಮಾಡಿದ್ರು. ಅವ್ರು ಜಾಸ್ತಿ ಅಮೌಂಟ್ ಇಟ್ಟಿರ್ಲಿಲ್ಲ. ಒಂದ್ ಅರವತ್ತು ರೂಪಾಯಿಗೆ ಒಂದ್ ಸಣ್ಣ ಪರ್ಸು, ಒಂದು ನೂರು ರೂಪಾಯಿಗೆ ಒಂದು ನಾರ್ಮಲ್ ಆಗಿ ಹ್ಯಾಂಡ್ ಬ್ಯಾಗು, ಇನ್ನು ಸ್ವಲ್ಪ ನೂರ ಐವತ್ತು ನೂರ ಎಂಬತ್ತಿಗೆ ಒಂದ್ ಸ್ವಲ್ಪ ಒಂದೆರಡು ಜೋಡಿ ಬಟ್ಟೆ ಬರಂಗ ಒಂದ್ ಬ್ಯಾಗು, ಈ ತರ ಒಂದು ಇನ್ನೂರ ಐವತ್ತಿಗೆ ಒಂದು ನಾಲ್ಕೈದು ಬಟ್ಟೆ ಇಡಂಗ ಒಂದು ಬ್ಯಾಗು, ಈ ತರ ಮಾಡಿ ಅವ್ರು ಸೇಲ್ ಮಾಡೋರು. ಅವ್ರ ಖರ್ಚೇನೋ ಉಂಟಾಕೋರು. ನಾನ್ ನೋಡಿದೀನಿ, ಕಣ್ಣ ನೋಡಿದ್ರೆ ನಿಮ್ಗೆ ಹೇಳ್ತಾ ಇರೋದು. ನೀವ್ ಆ ತರ ಪ್ಲಾನ್ ಮಾಡ್ಕೊಳ್ಳಿ. ಮನೆಗಿದ್ದೆ ಏನ್ ಬೇಕಾದ್ರೆ ನಿಮ್ ಮನೇಲಿ ಕೂತ್ಕೊಂಡೆ ಯೋಚನೆ ಮಾಡಿ ಹೊರ್ತು ಹೊರಗಡೆ. ಈಗ ಅವ್ರ ಏನಂದ್ರು ನಿನ್ನೆ ನನ್ಗ ಗಾಡಿ ತಗೊಂಡ್ ಬರ್ತೀನಿ, ಹದಿನೈದು ಕಿಲೋಮೀಟರ್, ಹದಿನೈದು ಹತ್ತು ಕಿಲೋಮೀಟರ್ ಅನ್ಕೊಳ್ಳಿ, ಹದಿನೈದು ಕಿಲೋಮೀಟರ್ ಆಗುತ್ತೆ. ಹದಿನೈದು ಹದಿನೈದು ಅಂದ್ರೆ ಮೂವತ್ತು ಕಿಲೋಮೀಟರ್ ಗಾಡಿ ತಗೊಂಡ್ ಬರ್ತಾರೆ. ಎಲ್ಲಾನು ಏನಾಯ್ತು ಈ ಟ್ರಾಫಿಕ್ ಅಲ್ಲಿ ಬಿದ್ರು ಎದ್ರು, ಸಪೋಸ್ ಯಾರು ಇಲ್ಲ, ಮಕ್ಕಳು ಯಾ ನೋಡ್ರಿ, ನಮ್ ಕಾಲು ನಮ್ ಕೈ ಕೊಟ್ಟಷ್ಟು ಸಾತಿ ನಮ್ ಮಕ್ಕಳನ್ನು ಕೊಡಕ್ ಆಗಲ್ಲ. ಯಾಕಂದ್ರೆ ಎಷ್ಟೊತ್ತು ಯಾರು ಎತ್ತಕ್ ಆಗಲ್ಲ ನಮ್ನ, ಹೌದಿಲ್ವಾ? ಸೊ ನಮ್ದು ಕೆಲ್ಸ ಏನಾದ್ರು ನಾವ್ ಮಾಡ್ಕೊಳ್ಳೋ ಪೊಸಿಷನ್ ವರ್ಗು ಇರ್ಬೇಕು. ಹುಟ್ಟಿದ ದಿನದಿಂದ ಸಾಯೋವರೆಗೂ ನಮ್ ಕೆಲ್ಸ ನಾವು ನಮ್ ಕಾಲ್ ಮೇಲೆ ನಾವೇ ಡಿಪೆಂಡ್ ಆಗಿರ್ಬೇಕು. ನಾವ್ ಬಿದ್ದೀವಿ ಎದ್ದೀವಿ ಅಂದ್ರೆ ಯಾರು ಎತ್ತಾಕ್ತಾರ ನಮ್ನ? ಸೊ ಹೆಲ್ತ್ ಇಶ್ಯೂಸ್ ಆಗುತ್ತಲ್ಲ, ಹೆಲ್ತ್ ಪ್ರಾಬ್ಲಮ್ ಆಗುತ್ತಲ್ಲ, ಇನ್ನೊಬ್ರು ತೊಂದ್ರೆ ಕೊಟ್ಟಂಗ ಆಗುತ್ತಲ್ಲ. ಅವ್ರ ಗಾಡಿ ತಗೊಂಡ್ ಬಂದ್ರು, ಎಲ್ಲಾನು ಸ್ಕಿಟ್ ಆಯ್ತು ಮಾಡಿದ್, ಒಳ್ಳೆ ಒಳ್ಳೆ ಹುಡುಗರೇ ಬಿದ್ದೋಗ್ತಾ ಇದಾರೆ ಚಿಕ್ಕ ಚಿಕ್ಕ ವಯಸ್ಸಲ್ಲಿ. ಅವ್ರ ಏನಾನ ಬಿದ್ರು ಮಾಡಿದ್ರಂದ್ರೆ ಯಾರು ಕಷ್ಟ ಆಗುತ್ತಲ್ವಾ? ಸೊ ಅದಕ್ಕೆ ನಾನ್ ಹೇಳ್ತಾ ಇದೀನಿ, ಎಲ್ಲರಿಗೂ ಸಜೆಷನ್ಸ್ ಇದೆ, ಇದೆ ಒಳ್ಳೆ ಉಪಾಯ. ಮನೆಗಿದ್ದು ಟೈಲರ್, ನನ್ಗ ಬ್ಲೌಸ್ ಹೊಲಕ್ ಬಂದ್ರೆ ಒಂದೆರಡು ಬ್ಲೌಸ್ ಹೊಲ್ಕೊಳ್ಳಿ, ಇಲ್ಲ ಅಂತಂದ್ರೆ ನನ್ಗೆ ಟೈಲರಿಂಗೇ ಬರಲ್ಲ, ಒಂದು ಸ್ಟಿಚ್ ಹಾಕಕ್ ಬಂದ್ರೆ ಅಂದ್ರೆ ಆಲ್ಟ್ರೇಷನ್ ಮಾಡ್ಕೊಳ್ಳಿ, ಸರಿನಾ? ನಾನು ವಿಡಿಯೋದಲ್ಲಿ ಏನೇನ್ ಮಿಸ್ಟೇಕ್ಸ್ ಇದ್ರೆ ತಪ್ಪು ತಿಳ್ಕೊಬ್ಯಾಡ್ರಿ. ನಾನು ಎಲ್ಲರಿಗೂ ಒಳ್ಳೇದೇ ಹೇಳ್ತಾ ಇದೀನಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತಾನೆ ಅನ್ಕೊಂತೀನಿ, ಮನಸ್ಫೂರ್ತಿವಾಗಿ ನೀವು ಅನ್ಕೋತೀನಿ ಎಲ್ಲರಿಗೂ ಒಳ್ಳೇದಾಗ್ಬೇಕಂತ. ನನ್ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಮಾಡ್ರಿ. ಯಾರನ್ನ ನಿಮ್ಗೆ ಈ ತರ ಯಾರನ್ನ ಪರಿಚಯ ಇದ್ರೆ ಅವ್ರಿಗೆ ಶೇರ್ ಮಾಡ್ರಿ. ಯಾಕಂದ್ರೆ ಒಂದು ವಿಡಿಯೋಲಿಂದ ಇನ್ನೊಬ್ರಿಗೆ ಶೇರ್ ಆದ್ರೆ ಅವ್ರಿಗೆ ಏನಾದ್ರು ಯೂಸ್ ಆಗ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ. ಆರಾಮಾಗಿರಿ. Thank you.